ವಿಕ್ರಮ್ನ ಇವತ್ತು ಪೊಲೀಸ್ ಅರೆಸ್ಟ್ ಮಾಡ್ತಾರಾ ಅಂತ ನೋಡೋಣ. ನೀನಾದಿನ ಇಂದಿನ ಸಂಚಿಕೆಯಲ್ಲಿ ವೇದ ಅವರು ಸ್ಕೂಟಿ ಮೇಲೆ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಜೀಪಲ್ಲಿ ವಿಕ್ರಮ್ ಅವರು ಬರ್ತಾರೆ. ಬಂದು ಅಡ್ಡ ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಏನು ಏನು ನಿಂದು ಇಲ್ಲಿ ನನಗೆ ಅಡ್ಡ ಬರೋದು ಅಂತ ವೇದ ಅವರು ಕೇಳ್ತಾರೆ. ನೋಡು, ನನಗೆ ಆಗಿರೋ ಅವಮಾನಕ್ಕೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನನ್ನ ಹೆಸರನ್ನೇ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ ನಾನು ಏನಾದರೂ ಅಂತ ಅಂದರೆ ಅಂತಾರೆ ವಿಕ್ರಮ್ ಅವರು. ಅಷ್ಟೊತ್ತಿಗೆ ಹೌದಾ, ಹಾಗಾದರೆ ನಿನ್ನ ಹೆಸರು ವಿಕ್ರಮ್ ಬದಲಿಗೆ ಬೇರೆ ಇನ್ನೇನು ಕರಿಬೇಕು, ನೀನೇ ಏನಾದರೂ ಇಟ್ಕೊ ಅಂತ ವೇದ ಅವರು ಹೇಳ್ತಾರೆ. ಅಲ್ಲಿಂದ ಹೇಳಿ ಹೊರಟೋಗ್ತಾರೆ. ಇಲ್ಲಿ ಇನ್ಸ್ಪೆಕ್ಟರು ಕಂಪ್ಲೇಂಟ್ ಕೊಟ್ಟಿರೋ ಬಗ್ಗೆ, ವೇದ ಕೊಟ್ಟಿರೋ ಬಗ್ಗೆ ವಿಕ್ರಮ್ ಅವ್ರ ತಂದೆಗೆ ಹೇಳ್ತಾರೆ. ಅಲ್ಲ ರೀ, ನೀವೇ ಇಷ್ಟೊಂದು ಪೊಲೀಸಾಗಿ ಇದೊಂದು ಸಣ್ಣ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದನ್ನು ಬಗೆಹರಿಸ್ಕೊಳ್ಳೋಕ್ಕಾಗೋದಿಲ್ವಾ ಅಂತ ಹೇಳ್ತಾರೆ ವಿಕ್ರಮ್ ಅವ್ರ ತಂದೆಯವರು. ಅಷ್ಟೊತ್ತಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಕೊಟ್ಟು ಇದನ್ನು ನೋಡಿ ಇಲ್ಲೇ ಕೇಸ್ ಕ್ಲೋಸ್ ಮಾಡಿಸಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ಗೆ. ಇನ್ಸ್ಪೆಕ್ಟರು ವೇದಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಾರೆ ಕಾಲ್ ಮಾಡಿ ಹೇಳ್ತಾರೆ, ನಾನು ನಿನ್ನ ಜೊತೆ ಮಾತಾಡಬೇಕು ಕೇಸ್ ಬಗ್ಗೆ, ಇದು ಅನ್ಅಫಿಷಿಯಲ್ಲು, ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಾ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ವೇದ ಅವರಿಗೆ ಹೇಳ್ತಾರೆ. ಹೌದಾ, ಹಾಗಾದರೆ ನಾನು ಸ್ಟೇಷನಿಗೆ ಬರೋದು ಬೇಡವಾ ಅಂತ ಕೇಳ್ತಾರೆ. ಎಲ್ಲ ಲೊಕೇಶನ್ ಕಳಿಸ್ತೀನಿ ಬಾ ಅಂತ ಹೇಳ್ತಾರೆ. ಅಲ್ಲಿಗೆ ಬರ್ತಾರೆ ವೇದ. ಬಂದು ವೇದ ಹೇಳ್ತಾರೆ, ನೋಡಮ್ಮ ನೀನು ಈ ಕೇಸನ್ನ ವಾಪಸ್ ತಗೋ, ಎರಡು ಲಕ್ಷ ಕೊಡೋಕೆ ಹೋಗ್ತಾರೆ. ಅಷ್ಟೊತ್ತಿಗೆ ವೇದ ಕೈಯಲ್ಲಿರೋ ಬಳೆನ ಅವ್ರಿಗೆ ಕೊಡ್ತಾರೆ, ಇದು ವಿಕ್ರಮ್ಗೆ ಹಾಕ್ಕೊಳ್ಳಿ ಅಂತ ಹೇಳಿ ಅಂತ ಹೇಳಿ ಕೊಡ್ತಾರೆ. ಇಲ್ಲಿ ಉಮಾ ಮನೆಗೆ ಅವಳು ದೇವಿಕಾ ಅವರು ಅವ್ರು ಬರ್ತಾರೆ. ಏ ಸುಮ್ಮನೆ ಹಾಗೆ ಅವರು ಜಗಳ ತೆಗೆಯೋದಕ್ಕಂತಲೇ ಬರ್ತಾರೆ. ಏನು ನನ್ನ ದೊಡ್ಡ ಮಗಳಿಗೆ ದೊಡ್ಡ ಶ್ರೀಮಂತರ ಮನೆ ಕೊಟ್ಟಿದ್ದೀನಿ, ಇನ್ನು ಸಣ್ಣ ಮಗಳಿಗೆ ಐಸ್ ಕ್ರೀಮ್ ಅಂಗಡಿನೇ ಇದೆ ಅವ್ರದ್ದು, ಯಾವಾಗಲೂ ಸಿಹಿ ತಿಂತಾನೇ ಇರ್ಬೋದು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ರಣಯ್ ಬರ್ತಾನೆ. ಪ್ರಣಯ್ ಅಂದರೆ ವೇದ ಅವರ ತಮ್ಮ. ನೋಡಿ, ನಮ್ಮ ತಾಯಿ ಬಗ್ಗೆ ಈ ಥರ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರ ತಂದೆಯವರು ಬರ್ತಾರೆ, ನೀ ಸುಮ್ಮನೆ ಇರು ಅಂತ ಹೇಳ್ತಾರೆ. ನೋಡಮ್ಮ, ನಾನು ನಿಮ್ಮ ಜೊತೆ ಜಗಳಕ್ಕೆ ಬಂದಿಲ್ಲ, ನಾವು ನಮ್ಮ ಪಾಡಿಗೆ ಇದ್ದೀವಿ, ನೀವು ಯಾಕೆ ಸುಮ್ಮನೆ ಮಾತಾಡ್ತೀಯಾ ಅಂತ ಹೇಳ್ತಾರೆ. ಹಾಗಾದರೆ ನಾನು ಜಗಳ ಗಂಟಿನಾ ಅಂತ ದೇವಿಕಾ ಅವರು ಹೇಳ್ತಾರೆ. ಅವಾಗ ಅವರು ನೀವೆಲ್ಲ ಹಾಳಾಗಿ ಹೋಗಲಿ ಅಂತ ಹೇಳಿ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ವೇದ ಅವರು ಪೊಲೀಸ್ ಅವರಿಗೆ ಹೇಳ್ತಾರೆ, ಪೊಲೀಸ್ ನೋಡಿ ಎರಡು ಲಕ್ಷ ಕೊಡ್ತೀನಿ ಅಂತ ಇನ್ಸ್ಪೆಕ್ಟರ್ ವೇದಾಗೆ ಹೇಳ್ತಾರೆ. ನಿನಗೆ ಈ ದುಡ್ಡು ಕಡಿಮೆ ಆದರೆ ಹೇಳು, ನಾನು ಮತ್ತೆ ದುಡ್ಡನ್ನು ತರಿಸಿ ಕೊಡಿಸ್ತೀನಿ ಅಂತ ಇನ್ಸ್ಪೆಕ್ಟರು ವೇದಾಗೆ ಹೇಳ್ತಾರೆ. ಆವಾಗ ವೇದ ತನ್ನ ಕೈಯಲ್ಲಿದ್ದ ಎಡಗೈಯಲ್ಲಿದ್ದ ಬಳೆಯನ್ನು ಅಷ್ಟು ತೆಗೆದು ಇದನ್ನು ಹಿಡೀರಿ ಅಂತ ಹೇಳ್ತಾರೆ. ನೋಡು, ಇದರ ಪರಿಣಾಮ ಏನು ಆಗುತ್ತೆ ಅಂತ ಗೊತ್ತುಂಟ ನಿನಗೆ ಈ ಕೇಸ್ ಬಗ್ಗೆ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರು. ಇದು ಏನೇ ಆಗಿರಲಿ, ನಮ್ಮನೆ ವಿಷಯಕ್ಕೆ ನಮ್ಮ ಫ್ಯಾಮಿಲಿಗೆ ತೊಂದರೆ ಆಗ್ತಾ ಇದೆ ಅಂದಮೇಲೆ ನಾನು ಇದು ನಿಮಗೆ ಕಂಪ್ಲೇಂಟ್ ಕೊಟ್ಟಿರೋದು. ಅವರು ಅಡ್ಡದಾರಿಲಿ ಈ ಥರ ದುಡ್ಡು ಮಾಡ್ಕೊಂಡು ಬಂದಿದ್ದಾರೆ, ನಾನು ಯಾಕೆ ಹೆದರಬೇಕು ಅಂತ ವೇದ ಅವರು ಹೇಳ್ತಾರೆ. ವೇದ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ಚಾವಿ ಹೆಲ್ಮೆಟನ್ನು ಇಡ್ತಾರೆ. ಇಟ್ಟಾಗ ಅವರು ಸೌಂದರ್ಯ ಅಕ್ಕ ಇದ್ದಾಳಲ್ಲ, ಅವಳು ಕಣ್ಣು ಮುಚ್ಚಿರ್ತಾಳೆ. ಸೌಂದರ್ಯ ಅಕ್ಕ ಅಂದರೆ ಆ ದೇವಿಕಾನ ದೊಡ್ಡ ಮಗಳು, ಹಿರೇ ಮಗಳು. ಅವರು ಗರ್ಭಿಣಿಯಾಗಿರ್ತಾರೆ. ನೋಡು, ಅವಾಗ ಉಮಾ ಅವರಿಗೆ ಹೇಳ್ತಾರೆ, ದೊಡ್ಡಮ್ಮ ನೀನು ನನಗೆ ಅವಲಕ್ಕಿ ಹೆಚ್ಚಿಕೊಡು ಅಂತ ಹೇಳ್ತಾರೆ. ಅವಲಕ್ಕಿನ ಏ ಬೇರೆ ಇನ್ನಾದರೂ ಏನಾದರೂ ಕೇಳು, ನಾನು ಅದನ್ನು ತಿಂತೇನೆ, ಏನು ಡೈಲಿ ಛೀ ಅದು ಅವಲಕ್ಕಿ ಅಂತ ವೇದ ಅವರು ಹೇಳ್ತಾರೆ. ಹೇಯ್ ನೀ ಸುಮ್ಮನಿರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವಲಕ್ಕಿ ಹೆಚ್ಚೋದಕ್ಕೆ ಹೋಗ್ತಾರೆ. ಬೆಲ್ಲವನ್ನು ಹೆರಿತಾ ಇರ್ತಾರೆ. ನಿಮಗೆ ಎಂಥ ಪಾಡು ಬಂತೆ, ನಿಮಗೆ ಅವಲಕ್ಕಿ ತಿನ್ನೋ ಗತಿ ಬಂತಲ್ಲೇ ನಿಮಗೆ, ನಾನು ನೀವು ಹಂಗೆ ಅಷ್ಟೆಲ್ಲ ಏನೂ ಇಲ್ಲ ಅಂತ ಹೇಳಿ ಭಿಕ್ಷೆ ಹಾಕ್ತೀನಿ ಅಕ್ಕಿನ ಅಂತ ದೇವಿಕಾ ಬಂದು ಹೇಳ್ತಾರೆ. ದೇವಿಕಾ ಅಂತ ಅವರು ಉಮಾ ಅವರು ಕೂಗ್ತಾರೆ. ಕೂಗಿದಾಗ ಮತ್ತೆ ಅವರಿಗೆ ಕೋಪ ಬರೋ ಥರನೇ ಮಾತಾಡ್ತಾನೇ ಇರ್ತಾರೆ. ಆವಾಗ ಹೇಳ್ತಾರೆ, ನೋಡು ಅಲ್ಲಿ ನೋಡು ಯಾರು ಬಂದಿದ್ದಾರೆ ಅಂತ ತೋರಿಸ್ತಾರೆ. ತೋರಿಸಿದಾಗ ಇವಳು ದೊಡ್ಡ ಮಗಳು, ಹಿರೇ ಮಗಳು ಬಂದಿರ್ತಾಳೆ. ಹಿರೇ ಮಗಳು ವೇದ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಅವಾಗ ಅಲ್ಲಿಗೆ ಬರ್ತಾರೆ. ಬಂದು, ಅಮ್ಮ ನಾನು ಆವಾಗಲೇ ಬಂದೆ, ವೇದ ಸಿಕ್ಕಿದ್ದು, ಹಾಗಾಗಿ ಮಾತಾಡ್ತಾ ಇದ್ದೀನಿ, ನೀವು ಹೋಗು, ನಾ ಆಮೇಲೆ ಬರ್ತೀನಿ ಅಂತ ಸೌಂದರ್ಯ ಹೇಳಿ ಕಳಿಸ್ತಾರೆ. ವಿಕ್ರಮ್ ಅವರು ಜೀಪ್ ಮೇಲೆ ಹೋಗುವಾಗ ಹಳೆಯದನ್ನು ಆಗಿದ್ದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಯಾಕಂದರೆ ಅವ್ರ ಕೈಯಲ್ಲಿ ಅಂಗಡಿದು ಬಾಡಿಗೆ ಬಗ್ಗೆ, ವೇದ ಅವರ ಅಂಗಡಿ ಬಾಡಿಗೆ ಬಗ್ಗೆ ಎಲ್ಲವನ್ನ ಎನ್ಕ್ವೈರಿ ಮಾಡಿ ಒಂದು ಫೈಲನ್ನು ಮಾಡಿ ವಿಕ್ರಮ್ ಕೈಗೆ ಕೊಟ್ಟಿರ್ತಾರೆ ವಿಕ್ರಮ್ ಹುಡುಗರು. ಇದು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ.